ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹುಷಾರಿಲ್ಲ, ಅದಕ್ಕೆ ವಾಯ್ಸ್ ಒಂದು ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತಿ. ಗಂಟ್ಲು ನೋವು, ನೆಗಡಿ ಆಗ್ತಾ ಐತೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬಂದ್ರೂ ನನ್ನ ಹಣೆ ಬರ ಸ್ವಲ್ಪನೂ ಚೇಂಜ್ ಆಗಲಿಲ್ಲ. ಬರೇ ಹುಷಾರಿಲ್ಲ. ಅವ್ನು ನ್ಯೂ ಇಯರ್ ದಿವಸನೂ ಮಾತ್ರ ನುಂಗಿದ್ದೀನಿ ನಾನಂತೂ. ಕ್ಯಾಲೆಂಡ್ರ್ ಒಂದೇ ಚೇಂಜ್ ಆಗಿರೋದು ನಮ್ಮ ಮನೆಗೆ ಅಷ್ಟೇ. ಏ ಪಾಪ, ಏನಜ್ಜಿ? ನಡೆಯಲ್ಲ, ಆಸ್ಪತ್ರೆಗೆ ಹೋನ? ಹಾ, ಆಸ್ಪತ್ರೆಗೆ? ಹ್ಞೂ, ಆಸ್ಪತ್ರೆಗೇನೆ. ಏ ಹೋಗಜ್ಜಿ, ಯಾರು ಹೋಗ್ತಾರೆ ಆಸ್ಪತ್ರೆಗೆ? ಹೋಗಿ ಹೋಗಿ ನನ್ಗಂತೂ ಸಾಕಾಯ್ತು ಇಂಜೆಕ್ಷನ್ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಮಾತ್ರ ನುಂಗಕ್ಕೆ. ಏ ಪಾಪ, ಗಂಟ್ಲು ನೋವು ಅಂಚ ಮಾಮೂಲಿ ಜ್ವರ ಬಂದ ನಡಿ. ನೀ ಎಲ್ಲ ಜ್ವರ ಬರಲ್ಲ, ಸುಮ್ಮನಿರು. ಆಗ ಯಾಕೆ ಕಿರಣನು ಬಂತ ನೋಡು. ಕಿರಣ, ಯಾಕಲ್ಲ ಹಂಗಿದ್ಯಾ? ಆಗ ನನ್ಗೂ ಯಾಕೆ ಚೆನ್ನಾಗಿಲ್ಲ, ಮೈ ಕೈ ನೋವು, ಚೆನ್ನಾಗಿ ನಿದ್ದೆ ಮಾಡ್ಬೇಕು ಅನ್ನಿಸುತ್ತೆ. ಏನೋ ಒಂಥರ ಹುಷಾರಿಲ್ಲ ಕಣೋ, ಜಾಸ್ತಿ ಮೈ ಕೈ ನೋವು, ಕಾಲು ನೋವು. ಬಾರಲ್ಲ, ಆಸ್ಪತ್ರೆಗೆ ಹೋಗಿ ಬರೋಣ. ನಮ್ಮ ಅಮ್ಮ ಕೇಳಿದ್ರೆ ಚಿಂಟನ್ ಕರ್ಕೊಂಡು ಹೋಗ್ಬಾ ಅಂತು. ಹ್ಞೂ, ಹೋಗಿ ಬರಲ್ಲ ಪಾಪ, ಹಂಗೆ ಚಿಂಟು ತೋರ್ಸ್ಕೊಂಡು ಬಾ ಪಾಪ ನೀನು. ಚಿಂಟು, ನಿನಗೇನಾಗೈತೆ? ನೋಡ, ನನ್ಗೇನಾಗಿಲ್ಲ ಕಣ, ಒಂದಿಟ್ಟು ವಾಯ್ಸ್ ಹೋಗೈತಿ, ಗಂಟ್ಲು ನೋವು ಅಂದ್ರೆ ನಮ್ಮಜ್ಜಿ ತೋರ್ಸ್ಕೊಂಡು ಬಾ ಅಂತ. ನಾನೇನು ಮಾಡೋಣ ಹೇಳು? ನನಗೆ ಇಂಜೆಕ್ಷನ್ ಕೊಡಿಸ್ಕೊಂಬಕ್ಕೆ ಇಷ್ಟ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಆ, ನನಗೆ ಇಂಜೆಕ್ಷನ್ ಕೊಡಿಸ್ಕೊಂಬಕ್ಕೆ ಏನು ಕುಣಿತಿದ್ದೀನಿ, ನನಗೂ ಬೇಡ ಅಂತ ಅಂತಿರೋದು. ನಮ್ಮ ಅಜ್ಜಿ ನನ್ನ ಮಾತು ಕೇಳ್ತಿಲ್ಲ. ಹೋಗಿ ಬರಲ್ಲ. ಆ, ಬಾರ ಹೋಗ ನಾವು. ಅಜ್ಜಿ, ದುಡ್ಡು ಕೊಡಜ್ಜಿ. ಡಾಕ್ಟ್ರ್ ನನಗೆ ದುಡ್ಡು ಕೊಡ್ಬೇಕು, ಹೋಗು, ಮುನ್ನೂರು ರೂಪಾಯಿ ಕೊಡ್ಬೇಕು. ನೋಡ್ದೆ, ಸರಿ ಹೇಳು, ಬಾರಲ್ಲ. ಆಹಾ, ಎರಡು ಚೆನ್ನಾಗವಿ. ಓ, ಇಂಜೆಕ್ಷನ್ ಹಾಕಿಸ್ಕೊಂಡ್ ಭಯ ಆಗ್ತೈತ್ ಕಣ್ಲ. ಹ್ಞೂ, ಏನೋ ಮಾಡೋದು? ನಾ ಏನೋ ಒಂದು ಐಡಿಯಾ ಇಲ್ಲ. ಮತ್ತೀಗ ಒಂದು ಕೆಲಸ ಮಾಡೋಣ. ಏನಂದ್ರೆ, ಆ, ನಮ್ಮ ಮನೆ ಪಕ್ಕ ಹುಡುಗರಿಗೆ ಹುಷಾರಿಲ್ಲ, ಅವ್ರಿಗೆ ಮಾತ್ರೆ ಬೇಕಂತ ನಮ್ಮ ಅಜ್ಜಿ ಹೇಳ್ತಂತ ಹೇಳ್ತೀನಿ ಹಂಗ. ಹ್ಞೂ, ಸರಿ ಆಯ್ತು, ಹಂಗೆ ಅನ್ನು.
ಚಿಂಟು, ಯಾರಿಗೂ ಹುಷಾರಿಲ್ಲ? ಇವನಿಗ ಇಲ್ಲ ನಿನಗ?
ಏ ಸರ್, ನಾವು ಚೆನ್ನಾಗಿದ್ದೀವಿ ಸರ್, ಏನೂ ಆಗಿಲ್ಲ ನಮಗೆ.
ಮತ್ತೆ ಹಾಸ್ಪಿಟಲ್ಗೆ ಯಾಕ್ರೋ ಬಂದ್ರಿ?
ಅದು ಸರ್.
ಯಾಕೋ ಚಿಂಟು, ನಿನ್ ಗಂಟ್ಲು ಹೋಗ್ಬಿಟ್ಟೈತೆ?
ಅವಾಗವಾಗ ಹಂಗೆ. ನನ್ಗೆ ಯಾಪ ಪೆಪ್ಸಿ ಕುಡ್ದಿದ್ದೆ, ತಣ್ಣಗಿರಲ್ಲ, ಅದಕ್ಕೆ ಹಂಗ ಆಗ್ಬಿಟ್ಟೈತಿ. ಆ, ಮತ್ತೀಗ ನಮ್ಮ ಅಜ್ಜಿ ಹೇಳ್ತು, ನಿಮ್ ಕಡೆಗೆ ಮುನ್ನೂರು ರೂಪಾಯಿ ಐತಂತಲ್ಲ, ನೂರು ರೂಪಾಯಿಗೆ ಆ, ಮಾತ್ರೆ ಯಾವ ಗೊತ್ತಾ? ಆ, ಗಂಟ್ಲು ನೋವಿಗೆ, ಮೈಕೈ ನೋವಿಗೆ ಮಾತ್ರೆ ಕೊಡ್ಬೇಕಂತೆ. ಆ, ಮತ್ತೀಗ ಇನ್ನೊಬ್ರಿಗೆ ಆ, ಮೈಕೈ ನೋವು, ಆ, ಮತ್ತೀಗ ತಲೆನೋವು ಆ ಮಾತ್ರೆ ಕೊಡ್ಬೇಕಂತೆ.
ಅಯ್ಯೋ ನಿಮ್ಮ ಯಾರಿಗಲ್ಲ?
ಯಾವ ನಮ್ಮ ಮನೆಗೆ ಎರಡು ಹುಡುಗರು ಬಂದವ, ಇಂಜೆಕ್ಷನ್ ಹಾಕಿಸ್ಕೊಂಬಲ್ವಂತೆ, ಅವ್ರಿಬ್ರಿಗೂ ಹುಷಾರಿಲ್ಲ, ಅದಕ್ಕೆ ನಮ್ ಗುಂಡಜ್ಜಿ ಹೇಳ್ತು.
ಕರ್ಕೊಂಬರ್ಬೇಕು ತಾನೇ, ನಾನು ನಿಧಾನಕ್ಕೆ ಇಂಜೆಕ್ಷನ್ ಹಾಕ್ತಿದ್ದೆ.
ಅಯ್ಯೋ ಸಾರ್, ಅವೆರಡು ಹುಡುಗರು ನಮ್ಮ ಮಾತೇ ಕೇಳಲ್ಲ. ಆ, ಅದಕ್ಕೆ ಇಂಜೆಕ್ಷನ್ ಕೊಡು ಬೇಡ ಬೇಡ ಹಂಗೆ ಹಿಂಗೆ ಅಂತಂದ್ರೆ ನಾವ್ ಹೇಳಿವಿ ಕರ್ಕೊಂಡು ಹೋಗ್ತೀವಿ ಅಂತಂದು ಅಳ್ತಾ ಕುತ್ಕೊಂಡ್ರೆ ಅದಕ್ಕೆ ನಮ್ಮ ಅಜ್ಜಿ ಹಂಗಂತ ಹೇಳ್ತು, ನನ್ನ ಕೈಲಿ ಬರಕ್ಕಾಗಲ್ಲಪ್ಪ, ನನಗೆ ಮೊಣಕಾಲ್ ನೋವು, ನೀವು ಹೋಗಿ ಬರ್ರಿ ಅಂತ.
ಸರಿ ಆಯ್ತಪ್ಪ, ಬರ್ರಿ ಕೊಡ್ತೀನಿ.
ಇನ್ನೂರು ರೂಪಾಯಿ ವಾಪಸ್ ಕೊಡ್ಬೇಕಂತೆ.
ಸರಿ ಆಯ್ತು, ಕೊಡ್ತೀನಿ ಬಾರೋ.
ಹಂಗೆ ಇನ್ನೂರು ರೂಪಾಯಿ ದುಡ್ಡು ಬಂತು, ಮಾತ್ರನು ಬಂದು. ನಮ್ಮ ಅಜ್ಜಿಗೆ ಅಜ್ಜಿ ಇಂಜೆಕ್ಷನ್ ಹಾಕಿಸ್ಕೊಂಡ್ವಿ ಅಂತ ಹೇಳೋಣ. ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ ನೋಡಕ್ಕೆ ನೂರು ರೂಪಾಯಿ ಅಲ್ಲ, ಇನ್ನ ಇನ್ನೂರು ರೂಪಾಯಿ ಮಾತ್ರ ಕೊಟ್ಟಾರೆ ಅಂತ ಹೇಳ್ತೀನಿ. ಅದ್ರಾಗುನು ಕಿರಣನ ಹತ್ರ ದುಡ್ಡಿರ್ಲಿಲ್ಲ, ಅವನಿಗೆ ನೂರು ರೂಪಾಯಿ ಸಾಲ ಬಂತು. ಅವರಮ್ಮ ಇನ್ನೂರು ರೂಪಾಯಿ ಅಷ್ಟೇ ಕೊಟ್ಟಿದ್ದಿದ್ದ, ಅವನಿಗೆ ಮುನ್ನೂರು ರೂಪಾಯಿ ಆಯ್ತು ಅಂತ ಹೇಳ್ತೀನಿ. ಇನ್ನೂರು ರೂಪಾಯಿ ಯಾತಂತ ತಿನ್ಕೊಂಡು ಹೋಗೋಣ. ಸರಿ ಆಯ್ತು ಹೇಳು, ಗೋಬಿ ತಿನ್ಕೊಂಡು ಹೋಗೋಣ. ಹ್ಞೂ ಸರಿ.
ಬರ್ರೋ, ಏನು ಮಾಡ್ತಿದ್ದೀರಲ್ಲಿ?
ಏನಿಲ್ಲ ಸರ್, ಬಂದ್ವಿ.